ಸ್ನೇಹಿತರೆ, ಇಟಾಲಿಯನ್ ರಸ್ಕ್ ಹಾಕೋದು ಹೆಂಗೆ ಅಂತ ನೋಡೋಣ ಬನ್ನಿರಿ. ತುಂಬ ಜನ ಕೇಳ್ತಾಯಿದ್ರಿ ಹೆಂಗೆ ಮಾಡೋದು, ಪುಡಿ ಆಗ್ತವೆ, ಕಟ್ ಮಾಡೋಕ್ಕೆ ಬರ್ತಾಯಿಲ್ಲ, ಮಿಕ್ಸಿಂಗ್ ಕರೆಕ್ಟಾಗಿ ಗೊತ್ತಾಗ್ತಾಯಿಲ್ಲ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಹೊಸಬ್ರು ಯಾರಾದರೂ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ತುಂಬ ಜನ ಕೇಳಿದ್ರಲ್ಲ ಅಂತ ಹೇಳ್ಬಿಟ್ಟು ಹಾಕಿ ತೋರಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿರಿ, ನಿಮಗೆ ಅರ್ಥ ಆಗುತ್ತೆ. ಸಖತ್ ಚೆನ್ನಾಗಿ ಬರ್ತವೆ, ಸೂಪರಾಗಿರ್ತವೆ ಟೇಸ್ಟ್ ಅಂತೂ. ನೋಡಿರಿ ಎಷ್ಟು ಚೆನ್ನಾಗಿದ್ದಾವೆ ರಸ್ಕು. ತಡ ಮಾಡೋದು ಬೇಡ, ಮಿಕ್ಸಿಂಗ್ ಹೋಗೋಣ ಬನ್ನಿರಿ. ಹೊಸಬ್ರು ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ಫಸ್ಟು ಒಂದು 800 ಗ್ರಾಮ್ ಮೈದಾ ತಾಂತಿದ್ದೀನಿ ನಾನು. 800 ಗ್ರಾಮ್ ಮೈದಾ, ಒಂದು 20 ಗ್ರಾಮ್ ಈಸ್ಟ್ ಹಾಕ್ಬಿಟ್ಟು ಕೇಕ್ ಮಿಷಿನಲ್ಲಿ ಒಡೆಸ್ಕೊಂತಿದ್ದೀನಿ. ಒಡೆಸ್ಕೊಂಡು ಹುಳಿ ಬಿಟ್ಬಿಟ್ರಿ. ಇನ್ನು ಒಂದು 10 ನಿಮಿಷ ಹುಳಿ ಬಿಟ್ಕೊಂಡ್ರೆ ಸಾಕು. ಬರೀ 800 ಗ್ರಾಮ್ ಮೈದಾ, 20 ಗ್ರಾಮ್ is to ನೆನ್ಪಿಟ್ಕೊಳ್ರಿ. 800 gram ಮೈದಾ, 20 ಗ್ರಾಮ್ is to. ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಹಿಂಗೆ ಒಡೆಸ್ಕೊಂಬಿಡ್ರಿ. ಇನ್ನೇನು ಹಾಕೋಕ್ಕೋಗ್ಬೇಡ್ರಿ, ಉಪ್ಪು ಗಿಪ್ಪು ಏನು ಹಾಕೋದು ಬೇಡ. ಹುಳಿ ಬಂದ್ಬಿಡುತ್ತೆ ಆಟೋಮೆಟಿಕ್ಕಾಗಿ 10 ನಿಮಿಷದಾಗೆ. ಕರೆಕ್ಟಾಗಿ ಕೇಳಿಸ್ಕೊಳ್ರಿ. 800 ಗ್ರಾಮ ಮೈದಾ ಒಂದು 10 ನಿಮಿಷ ಬಿಟ್ಕೊಬಿಡ್ರಿ, ಹುಳಿ ಬರುತ್ತೆ ಆಟೋಮೆಟಿಕ್ಕಾಗಿ. ಅದೇ 1.5 kg Dalda ತಂತೀನಿ. ಒಂದು ಕಾಲು ಗಂಟೆ ಆದಮೇಲೆ 1.5 kg Dalda, 750 gram icing sugar, 750 gram icing sugar ತಂತಿದ್ದೀನಿ. ನೋಡ್ಕೊಳ್ರಿ, 750ರಿಂದ 800 ಗ್ರಾಮು. ಗೋಡಂಬಿ ತಾಂತಾಯಿದ್ದೀನಿ, ಕಾಜು ಒಂದು 250 ಗ್ರಾಮ್, 1/4 kg. ಕರೆಕ್ಟಾಗಿ ನೆನ್ಪಿಟ್ಕೊಳ್ರಿ, ಸಖತ್ತಾಗಿರ್ತಾವೆ ರಸ್ಕು. 1/4 kg ಗೋಡಂಬಿ, 1/4 kg cherry, ಮಾಮೂಲಿ ಚೆರ್ರಿ ಹಾಕೊಳ್ರಿ ಒಂದು 1/4 kg. ಸಖತ್ತಾಗಿರ್ತಾವೆ ಟೇಸ್ಟು. ಇಷ್ಟು ಹಾಕ್ಕೊಬಿಡ್ರಿ ಮಿಷಿನಿಗೆ. ನೋಡಿರಿ, 1/4 kg ಗೋಡಂಬಿ, 1/4 kg ಇದು ಹಾಕ್ಬಿಡ್ರಿ ಮಿಷಿನಿಗೆ. ಹಾಕ್ಬಿಟ್ಟು ಆ ಹಿಟ್ಟು ಜೊತೆನೇ ಹಾಕ್ಬಿಟ್ರಿ. ಹುಳಿ ಬಂದಿರೋ ಹಿಟ್ಟು ಜೊತೆಗೆ ಹಾಕ್ಬಿಟ್ಟು ಒಂದು 1/4 ಲೀಟ್ರು ಹಾಲು ಹಾಕ್ಬಿಟ್ರಿ. 1/4 ಲೀಟ್ರು ಹಾಲು ಹಾಕ್ಬಿಟ್ಟು ಆನ್ ಮಾಡಿಬಿಟ್ರಿ. ಹೊಡೀಲಿ ಚೆನ್ನಾಗಿ, ಒಂದು 15 ನಿಮಿಷ ಹೊಡೀಲಿ. ತುಂಬ ಜನ ಕೇಳ್ತಿದ್ದೀರ ಅಂತ ತೋರಿಸ್ತಾ ಇದ್ದೀನಿ. ಸಖತ್ ಚೆನ್ನಾಗಿ ಬರ್ತಾವೆ ಟೇಸ್ಟ್ ಅಂತೂ. ಹೊಡಿತಾನೇ ಇರಲಿ ಅದು. ಇನ್ನು ಉಳಿದಿರೋ ಮಿಕ್ಸಿಂಗ್ ಹಾಕೋಣ. 200 ಗ್ರಾಮ್ ಮಿಲ್ಕ್ ಪೌಡ್ರ್ ಹಾಕಂತಿದ್ದೀನಿ. 200 gram milk powder, 200 gram custard powder, 200 gram custard powder. ಹೊಸಬ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನು ಒಳ್ಳೊಳ್ಳೆ ಐಟಮ್ಗಳು ಹಾಕ್ತಾಯಿರ್ತೀನಿ. ವೆನಿಲಾ ಪೌಡ್ರು ಒಂದು 50 ಗ್ರಾಮ್ ಹಾಕ್ಕೊಂತ ಇದ್ದೀನಿ. ನೋಡ್ಕೊಳ್ರಿ ನೀಟಾಗಿ, ಸಖತ್ ಚೆನ್ನಾಗಿ ಬರ್ತವೆ. ಅದು ಹೊಡಿತಾ ಇರಲಿ ಮಿಷಿನಲ್ಲಿ ಹಂಗೆ. ಬಾದಾಮ್ ಪೌಡ್ರು ಒಂದು 200 ಗ್ರಾಮ್ ಹಾಕ್ತಾಯಿದ್ದೀನಿ. 100 ಗ್ರಾಮ್ ಆದರೂ ಹಾಕ್ರಿ, 200 ಗ್ರಾಮ್ ಆದರೂ ಹಾಕ್ರಿ, ಚೆನ್ನಾಗಿ ಬರ್ತಾವೆ ಟೇಸ್ಟು. 200 ಗ್ರಾಮ್ ಹಾಕಿದ್ರೆ ಸೂಪರಾಗಿರ್ತಾವೆ ಟೇಸ್ಟು. ಲಾಸ್ಟಲ್ಲಿ ತೋರಿಸ್ತೀನಂತೆ ಹೆಂಗೆ ಬರ್ತಾವೆ ರಸ್ಕು ಅಂತ. ನೋಡಿದ್ರಲ್ಲ ಫಸ್ಟಲ್ಲೇ. 200 ಗ್ರಾಮು ಉಪ್ಪು, ಒಂದು 50ರಿಂದ 60 ಗ್ರಾಮು. ಉಪ್ಪು ಕಡಿಮೆ ಬೇಕು ಅಂದರೆ 50 ಗ್ರಾಮ್ ಕೊಟ್ಕೊಳ್ರಿ. 60 ಗ್ರಾಮ್ ಹಾಕಿದ್ರೆ ಸಖತ್ತಾಗಿರ್ತಾವೆ ಟೇಸ್ಟು. ಮೈದಾ ಹಾಕ್ತೀನಿ, 2 kg ಮೈದಾ. ಒಂದು 100 ಗ್ರಾಮ್ ತುಪ್ಪ ಹಾಕ್ಕೊಳ್ರಿ. ನಾನು ತುಪ್ಪ ತೋರಿಸಿಲ್ಲ ಇದರಲ್ಲಿ, ಇದ್ದರೆ ಹಾಕ್ಕೊಳ್ರಿ ತುಪ್ಪ, ಇಲ್ಲಾಂದ್ರೆ ಬೇಡ, ಚೆನ್ನಾಗೇ ಬರ್ತವೆ ಟೇಸ್ಟು.
100 ಗ್ರಾಮ್ ತುಪ್ಪ, ಮಿಲ್ಕ್ ಮೇಡಿದ್ರೆ ಒಂದು 100 ಗ್ರಾಮ್ ಹಾಕ್ಕೊಳ್ರಿ, ಇಲ್ಲ ಅಂದರೂ ನಡೆಯುತ್ತೆ, ಹಂಗೆ ಟೇಸ್ಟ್ ಬರ್ತವೆ. 2 ಕೆಜಿ ಮೈದಾ ಹಾಕ್ಕಂತಿದ್ದೀನಿ. ಏಲಕ್ಕಿ ಪೌಡ್ರ್ ಖಾಲಿಯಾಗಿತ್ತು, ಅದಕ್ಕೆ ಎಸೆನ್ಸ್ ಹಾಕ್ತಾಯಿದ್ದೀನಿ ನಾನು. ಅಷ್ಟೇ ಹಾಕ್ಬಿಟ್ಟು ಒಡೆಸ್ಕೊಳ್ರಿ, ತೆಳ್ಳಗೆ ಬರುತ್ತೆ ನೀಟಾಗಿ ಹಿಟ್ಟು. ನೋಡಿರಿ, ಈ ಥರ ಬರುತ್ತೆ. ಒಂದು 10 ನಿಮಿಷ ಬಿಟ್ಬಿಟ್ಟು ಹಂಗೆ ಬಿಟ್ಬಿಟ್ಟು 10 ನಿಮಿಷ ಆದಮೇಲೆ ಕಟ್ ಮಾಡಿರಿ. 250 ಗ್ರಾಮ್ ಹಾಕ್ಕಂತೀವಿ ನಾವು, ನೀವು 300 ಗ್ರಾಮ್ ಹಾಕ್ಕೊಂಡ್ರು ಹಾಕ್ಕೋಬೋದು. 250 ಗ್ರಾಮು ಒಂದು 10 ನಿಮಿಷ ಬಿಟ್ಬಿಡ್ರಿ ಹಿಟ್ಟಂಗೆ, ಆಮೇಲೆ ಕಟ್ ಮಾಡ್ಕೊಳ್ರಿ. ಒಂಚೂರು ಪುಡಿ ಆಗಲ್ಲ ಹಿಟ್ಟು, ಸಖತ್ತು ಚೆನ್ನಾಗಿ ಬರುತ್ತೆ. ನಾನು ಹೇಳಿದ ಮಿಕ್ಸಿಂಗ್ ಹಾಕ್ಕೊಳ್ರಿ. ಪುಡಿ ಆಗುತ್ತೆ ಅಂತ ಕಂಪ್ಲೇಂಟ್ ಮಾಡ್ತಿದ್ದಾರೆ ತುಂಬ ಜನ. ಪುಡಿ ಆಗಲ್ಲ, ಸ್ಪೀಡಾಗೆ ಕಟ್ ಮಾಡ್ಬೋದು. ನಾನು ತೋರಿಸ್ತೀನಿ, ಕಟ್ ಮಾಡಿರೋದು ವೀಡಿಯೋನೂ ತೋರಿಸ್ತೀನಿ ನೋಡಿರಿ. ಸ್ಪೀಡಾಗಿ ಕಟ್ ಮಾಡ್ಬೋದು. ಹಾಗೆ ನಮ್ಮ ಚಾನಲ್ ನೇಮ್ ಗೊತ್ತಿಲ್ಲ ಅಂತಿದ್ದೀರಿ ತುಂಬ ಜನ. Shridevi Madhu cake and bakes ಅಂತ ಇರುತ್ತೆ. ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಫಸ್ಟಲ್ಲೇ ಬಂದ್ಬಿಡುತ್ತೆ. ಎಲ್ಲ ಥರ ವೀಡಿಯೋಗಳು ಸಿಗ್ತವೆ ನಮ್ಮ ಇದ್ರಾಗೆ ನೋಡಿರಿ. ಬಿಸ್ಕೆಟ್ ಮಿಕ್ಸಿಂಗ್ಗಳು ಅವು ಇವು ಎಲ್ಲ ಹೇಳ್ಕೊಟ್ಟಿದ್ದೀನಂತೆ. ತುಂಬ ಜನ ಕೇಳ್ತಿದ್ದೀರಾ ಅಂತ ಇದನ್ನು ತೋರಿಸ್ಕೊಡ್ತಾಯಿದ್ದೀನಿ. ಇಟಾಲಿಯನ್ ರಸ್ಕು, ಇದು ನಮ್ಮ ಅಂಗಡಿ ಸ್ಪೆಷಲ್ ರಸ್ಕು, ಸಖತ್ತಾಗಿರ್ತವೆ ನೋಡಿರಿ. ಇವು ಸೂಪರಾಗಿರ್ತವೆ ಟೇಸ್ಟು. ಇದನ್ನು ಮಿಕ್ಸಿಂಗ್ ತೋರಿಸಿದ್ದೀನಿ ನಾನು ಆಲ್ರೆಡಿ, ಹೋಗಿ ನೋಡಿರಿ ಯೂಟ್ಯೂಬಲ್ಲಿ, ಸಖತ್ ಚೆನ್ನಾಗಿ ಬರ್ತವೆ ಇವೂ. ಮುಟ್ಟಿದ್ರೆ ಸಾಕು, ಭಾರಿ ಸೂಪರಾಗಿ ಬರ್ತವೆ, ಒಳ್ಳೆ ಸಖತ್ ಟೇಸ್ಟ್ ಇರ್ತವೆ ಇವಂತೂ. ಇದು ಇಟಾಲಿಯನ್ ರಸ್ಕು ಸಖತ್ ಫೇಮಸ್ ನಮ್ಮ ಅಂಗಡೀಲಿ ನೋಡಿರಿ. ಈ ಥರ ಪ್ಯಾಕಿಂಗ್ ಮಾಡ್ತೀವಿ ನಾವು. 150 ಗ್ರಾಮು 70 ರೂಪಾಯಿನೋ 80 ರೂಪಾಯಿನೋ ಕೊಡ್ತಾರೆ ನಮ್ಮ ಅಂಗಡೀಲಿ. 150 ಗ್ರಾಮ್ ಪ್ಯಾಕಿಂಗ್ ಎಲ್ಲ ನೋಡಿರಿ, ಎಷ್ಟು ಚೆನ್ನಾಗಿ ಕಾಣ್ತವೆ ಲುಕ್ ನೋಡಿರಿ. ಹಂಗೆ ಹೊಸಬ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿರಿ.
ಗುರು, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಹೊಸ ಹೊಸ ವಿಡಿಯೋ, ಒಳ್ಳೊಳ್ಳೆ ಕಂಟೆಂಟ್ ಹಾಕ್ತಾ ಇದೀನಿ ತಾನೇ? ಇಷ್ಟ ಪಡ್ತಾ ಇದ್ದೀರಾ ತಾನೇ? ಮತ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಏನ್ ಗುರು ನಿಮ್ ಬಾಧೆ? ಮಾಡ್ಕೊಳ್ಳಿ ಪ್ಲೀಸ್, ನನ್ಗೋಸ್ಕರ, ಪ್ಲೀಸ್ ಪ್ಲೀಸ್.